Devil cinema December 11ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾ ರಿಲೀಸ್ ಆಗ್ತಾ ಇರುವಂತಹ ಬೆನ್ನಲ್ಲೇ ದರ್ಶನ್ ಪ್ರಚಾರಕ್ಕೆ ಬರ್ತಾರಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಇದೀಗ ಪೆರೋಲ್ಗಾಗಿ ಅರ್ಜಿ ಸಲ್ಲಿಕೆ ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿದೆ. ದರ್ಶನ್ ಇಲ್ಲದೆ ಪ್ರಚಾರ ಮಾಡ್ತಾ ಇದೆ devil ಚಿತ್ರತಂಡ. ಪ್ರಚಾರಕ್ಕೆ ದರ್ಶನ್ ಅಗತ್ಯತೆ ಇದೆ ಅಂತ ಕೋರ್ಟ್ ಮೊರೆ ಬಗ್ಗೆ ಫೇಕ್ ನ್ಯೂಸ್ ಇದೀಗ ಎಲ್ಲೆಡೆ ಹರಡ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ ಫೇಕ್ ಪೋಸ್ಟ್. ಒಂದು ವಾರದ ಪೆರೋಲ್ಗಾಗಿ ಅರ್ಜಿಯನ್ನ ಸಲ್ಲಿಸಿರೋದ್ರ ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿದೆ. ಅಖಿಲ ಕರ್ನಾಟಕ ದರ್ಶನ್ ಸೇನಾ ಪೇಜ್ನಿಂದ ಫೇಕ್ ಪೋಸ್ಟ್ ಮಾಡಲಾಗಿದೆ. ಸೊ ದರ್ಶನ್ ರವರು devil ಸಿನಿಮಾಗಾಗಿ ಪೆರೋಲ್ ಮೂಲಕ ಅವರು ಹೊರಗಡೆ ಬರ್ತಾರೆ ಅಂತ ಹೇಳಿ ಅರ್ಜಿ ಸಲ್ಲಿಕೆ ಆಗಿದೆ ಅಂತ ಹೇಳಿ ಸುಳ್ಳು ಸುದ್ದಿಗಳನ್ನ ಈ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿಸಲಾಗ್ತಾ ಇದೆ. ಸೋಷಿಯಲ್ ಮೀಡಿಯಾವನ್ನ ಯಾವ್ದಕ್ ಬಳಕೆ ಮಾಡ್ಕೊಳ್ಬೇಕು, ಯಾವ್ದಕ್ ಬಳಕೆ ಮಾಡ್ಕೊಳ್ಬಾರ್ದು ಅನ್ನೋದು ಗೊತ್ತಿಲ್ಲ ನೋಡಿ. ಮಿನಿಮಮ್ ಕಾಮನ್ ಸೆನ್ಸ್ಗಳು ಕೂಡ ಇಲ್ಲ. ನಾಲಾಯಕ್ಗಳು ಬೇಕು ಬೇಕು ಅಂತ ಏನೇನೋ ಸುದ್ದಿಗಳನ್ನ ಹರಿಬಿಡೋದು, ಅಲ್ಲಿ ಒಳಗಡೆ ಇರುವಂತಹ ದರ್ಶನ್ ಕೂಡ ವಿಲಿ ವಿಲಿ ಅಂತ ಒದಾಡ್ಬಿಡ್ಬೇಕು, ಹಂಗ್ ಮಾಡ್ತಾ ಇದ್ದಾರೆ ಕೆಲ ಅಭಿಮಾನಿಗಳು ಅಂತ ಹೇಳ್ಬೇಕು, ಇವರು ದುರಾಭಿಮಾನಿಗಳು ಅಂತ ಹೇಳ್ಬೇಕು. ಬೇಕು ಅಂತ ಈ ರೀತಿಯಾಗಿ ಪೋಸ್ಟ್ ಮಾಡ್ಬಿಟ್ಟು ವೈರಲ್ ಮಾಡ್ಬಿಟ್ರೆ ಇವ್ರಿಗೇನ್ ಸಿಕ್ಬಿಡುತ್ತೆ? ಏನ್ ದರ್ಶನ್ ಅವರು ಇವ್ರು ವೈರಲ್ ಮಾಡಿದ್ರು ಅಂತ ಆಚೆ ಬಂದ್ಬಿಡ್ತಾರಾ? ಕೋರ್ಟ್ ಒಪ್ಕೊಂಡ್ಬಿಡುತ್ತಾ ಇವ್ರು ಯಾರೋ ಹೇಳಿದ್ರು ಅಂತ ಹೇಳಿ? ಅದಕ್ಕೆ ಆದಂತಹ ಮಿತಿ ಇರತ್ತೆ. ಆ ಮಿತಿಯಿಂದ ಆಚೆ ಯಾರು ಕೂಡ ಬರಬಾರ್ದು ಅನ್ನೋದು ಗೊತ್ತಿಲ್ವಾ ಅಂತ.